ನನ್ನ ಹೆಸರು ಬಿ ಗುರುರಾಜರಾವ್, ತಂದೆ ಬಿ ರಾಘವೇಂದ್ರ ರಾವ್ ಅಂತ. ನನ್ನ ಸ್ವಂತ ಊರಾದ ಉಪ್ಪಾರಸಳ್ಳಿ ಗ್ರಾಮ, ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ. ನಾನು ಒಬ್ಬ ಕಲಾವಿದನಾಗಿ ಸುಮಾರು 1982ರಲ್ಲಿ ಬಾಲಕೃಷ್ಣನ ಪಾತ್ರ ಪೌರಾಣಿಕದಲ್ಲಿ ಹಾಗೂ ಪೌರಾಣಿಕದಲ್ಲಿ ಧರ್ಮರಾಯನ ಪಾತ್ರ ಹಾಗೂ ಗಿರಿಜ ಕಲ್ಯಾಣದಲ್ಲಿ ದೇವೇಂದ್ರನ ಪಾತ್ರ ಪೌರಾಣಿಕ ನಾಟಕದಲ್ಲಿ ಅಭಿನಯಿಸಿದ್ದೇನೆ. ಅಲ್ಲಿಂದ 1987ರಿಂದ ಸಾಮಾಜಿಕ ನಾಟಕದಲ್ಲಿ ಹಲವಾರು ಹಾಸ್ಯ ಪಾತ್ರಗಳನ್ನು ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ಗುರಿ ಸಾಧಿಸಿದ ಗಂಡು, ಕಲಿತ ಕಳ್ಳ, ರತ್ನಮಾಂಗಲ್ಯ, ಕುಡುಕ ಕಟ್ಟಿದ ತಾಳಿ, ನರನಾಗರ ಹಾಗೂ ಅಣ್ಣ ತಂಗಿ ಮತ್ತು ನರ್ತಕಿ ನಾಯಕಿ, ಇನ್ನೂ ಹಲವಾರು ಪಾತ್ರಗಳನ್ನು ನಾನು ಸಾಮಾಜಿಕ ನಾಟಕದಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ಈ ಒಂದು ಸೇವೆಯನ್ನು ಗುರುತಿಸಿ ನಮ್ಮ ಬಸವೇಶ್ವರ ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಅಧ್ಯಕ್ಷರಾದಂಥ ಶ್ರೀಯುತ ಹೂಗಾರ್ ಸೌಕಾರ್ ವಿಶ್ವನಾಥ ಹೂಗಾರ್ ಇವರು ಅಧ್ಯಕ್ಷರು. ಇವರು ಒಂದು ನನ್ನ ಅರ್ಜಿಯನ್ನು ಕನ್ನಡ ಕಲಾ ರತ್ನ ಪ್ರಶಸ್ತಿಗೆ ಅರ್ಜಿಯನ್ನು ತುಂಬ ಹೃದಯದಿಂದ ನನ್ನ ಅರ್ಜಿಯನ್ನು ಸ್ವೀಕರಿಸಿದ್ದಾರೆ. ಅವರಿಗೆ, ವಿಶ್ವನಾಥ್ ಸಾವ್ಕಾರ್ ಇವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಇಚ್ಛೆ.